Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂಥ ದೇವರ ವಾಕ್ಯ ಸಂದೇಶ ಜ್ಞಾನೋಕ್ತಿ ಮೂರನೇ ಅಧ್ಯಾಯದಲ್ಲಿ ಒಂಬತ್ತನೇ ವಾಕ್ಯ. ಕರ್ತನು ನಮ್ಮ ಸಂಗಡ ಈ ರೀತಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಇಂದು ನೀವು ಕೂಡ ಆಲೋಚನೆ ಮಾಡ್ತಾ ಇರ್ಬೋದು, ನಾನು ಹೇಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಯಾಕೆ ನನಗೆ ಕಷ್ಟಗಳಿದೆ, ಯಾಕೆ ಆರ್ಥಿಕವಾಗಿ ಬಡತನ ಇದೆ, ಕೊರತೆ ಇದೆ, ಇದೆಲ್ಲ ಸಂಕಷ್ಟಗಳು ಯಾಕಪ್ಪ ಅಂತ ನೀವು ಕೇಳ್ತಾ ಇದ್ದೀರಾ. ಆದರೆ ದೇವರು ಎಲ್ಲವನ್ನ ಆಶೀರ್ವಾದ ಮಾಡೋ ಶಕ್ತನು. ಪ್ರತಿಯೊಂದು ಕಾರ್ಯದಲ್ಲೂ ನಾವು ಕರ್ತನನ್ನು ಸನ್ಮಾನ ಮಾಡಬೇಕು ಪ್ರಿಯರೇ. ಈ ಕಾರ್ಯದಲ್ಲಿ ನಾವು ಸನ್ಮಾನ ಮಾಡುವಾಗಲೇ ನಮಗೂ ಕರ್ತನ ಆಶೀರ್ವಾದ ಹೇರಳವಾಗಿ ಆತನೇ ನಮಗೆ ಅನುಗ್ರಹಿಸ್ತಾರೆ. ಆ ವಾಕ್ಯ ಧ್ಯಾನ ಮಾಡೋಣ. ನಿನ್ನ ಆದಾಯದಿಂದಲೂ ಬೆಳೆಯ ಪ್ರಥಮ ಫಲದಿಂದಲೂ ಯೆಹೋವನನ್ನ ಸನ್ಮಾನಿಸು. ಹೀಗೆ ಮಾಡಿದರೆ ನಿನ್ನ ಕಣಜಗಳು ಸಮೃದ್ಧಿಯಿಂದ ತುಂಬುವವು, ತೊಟ್ಟಿಗಳಲ್ಲಿ ದ್ರಾಕ್ಷಾರಸವು ತುಂಬಿ ತುಳುಕುವುದು. ಸ್ನೇಹಿತರೆ, ಇವತ್ತು ನೀವು ಹೇಳ್ತಾ ಇರ್ಬೋದು, ನನಗೆ ಆದಾಯ ಇದೆ, ಆಮೇಲೆ ನನ್ನ ವ್ಯಾಪಾರ ಆಗಲಿ, ಇನ್ನೊಂದು ಹೊಲ ಗದ್ದೆಗಳಲ್ಲಿ ಅನೇಕವಾದಂಥ ಆದಾಯಗಳನ್ನು ನೀವು ತೆಗಿತಾ ಇದ್ದೀರಿ. ಆದರೆ ಆ ಆದಾಯವನ್ನು ನಾವೇ ಅದನ್ನು ಉಪಯೋಗಿಸೋದಲ್ಲ ಪ್ರಿಯರೇ. ಅದರಲ್ಲೂ ಕೂಡ ಕರ್ತನಿಗೆ ಒಂದು ಪಾಲನ್ನು ನಾವು ಪ್ರತ್ಯೇಕಿಸಬೇಕು. ಅದು ಪ್ರತ್ಯೇಕಿಸುವಾಗ ಅದು ಯಾವ ಪಾಲು ನಾವು ನೋಡ್ತೇವೆ? ಆತನಿಗೆ ಅಂತ ಮೀಸಲಾದ ಪಾಲುಗಳಿದೆ. ಆ ಪ್ರಥಮ ಫಲ, ಹೊಲ ಗದ್ದೆಗಳಲ್ಲಿ ಬೆಳೆದಂಥ ಪ್ರಥಮ ಫಲ ದೇವರಿಗಾಗಿ ನಾವು ಸ್ವಲ್ಪ ಪ್ರತ್ಯೇಕ ಮಾಡಿ ಕರ್ತನ ಆಲಯಕ್ಕೆ ನಾವು ಸಲ್ಲಿಸಬೇಕು, ಯಾಜಕರಿಗೆ ನಾವು ಸಲ್ಲಿಸಬೇಕು. ಅಷ್ಟು ಮಾತ್ರ ಅಲ್ಲ, ನಮ್ಮ ಆದಾಯದಲ್ಲಿ ನಾವೇನಾದರೂ ಒಂದು ಆದಾಯವನ್ನು ಹೊಂದಿದ್ದೇವೆ ಅಂದರೆ ಆ ಆದಾಯದಲ್ಲಿ ದಶಮ ಪಾಲನ್ನ ಕರ್ತನಿಗೆ ನಾವು ಸಲ್ಲಿಸಬೇಕು. ನಾವು ಹೀಗೆ ಮಾಡಿದರೆ ಮಾತ್ರ, ಹೀಗೆ ಮಾಡಿದರೆ ಈ ವಾಕ್ಯಕ್ಕೆ ತಕ್ಕಂತೆ ನೀವು ನಡೆಯುವಾಗ ಮಾತ್ರ ನಿಮ್ಮ ಕಣಜಗಳು ಯಾವಾಗಲೂ ತುಂಬಿರುತ್ತೆ, ನಿಮ್ಮ ಮನೆ ಸಮೃದ್ಧಿಯಿಂದ ತುಂಬಿರುತ್ತೆ, ನಿಮಗೆ ಯಾವ ಕೊರತೆ ಬಾರದಂತೆ ಕರ್ತನು ಆಶೀರ್ವಾದವನ್ನು ಹೇರಳವಾಗಿ ಸುರಿಸ್ತಾರೆ. ಅಷ್ಟು ಮಾತ್ರ ಅಲ್ಲ ಪ್ರಿಯರೇ, ಈಗೋ ತೊಟ್ಟಿಗಳಲ್ಲಿ ದ್ರಾಕ್ಷಾರಸ ತುಂಬಿ ತುಳುಕುವುದು, ಎಲ್ಲೆಲ್ಲೂ ಕೂಡ ಆಶೀರ್ವಾದದ ಹೊಳೆಗಳಂತೆ ಹರಿದು ಬರುತ್ತೆ ನಿಮಗೆ. ಆ ಆಶೀರ್ವಾದ ಸಂಪೂರ್ಣವಾಗಿ ನಾವು ಹೊಂದಿಕೊಳ್ಳೇಬೇಕು. ಈ ವಾಕ್ಯದಂತೆ ನಾವು ನಡೆಯುವಾಗ ಮಾತ್ರ ನಮ್ಮ ಕಣಜಗಳು ತುಂಬಿರುತ್ತೆ, ನಮ್ಮ ತೊಟ್ಟಿಗಳ ದ್ರಾಕ್ಷಾರಸ ತುಂಬಿ ತುಳುಕುವಂತೆ ನೀವು ಕೈ ಕಷ್ಟ ಪ್ರಯಾಸ ಏನೆಲ್ಲ ಪಡ್ತೀರೋ ಅದರೆಲ್ಲದರಲ್ಲೂ ಆದಾಯ ಹೆಚ್ಚಾಗುತ್ತೆ ಪ್ರಿಯರೇ, ಆಶೀರ್ವಾದ ಹೆಚ್ಚಾಗುತ್ತೆ ಪ್ರಿಯರೇ. ಮತ್ತು ಹೊಲ ಗದ್ದೆಗಳಲ್ಲಿ ಅನೇಕವಾದ ಫಲವನ್ನು ನಾವು ಕೊಯ್ಕೋತೇವೆ. ಇನ್ನೂ ಹೆಚ್ಚಾಗಿ ದೇವರ ಆಶೀರ್ವಾದ ಮಾಡ್ತಾರೆ.
ಅದಕ್ಕೆ ಯಾವ ಹುಳಗಳು ತಾಕದಂತೆ ಹೊಲ ಗದ್ದೆಗಳಲ್ಲೂ ಪೈರುಗಳಿಗೂ ಕೂಡ ದೇವರು ಒಂದು ಸಮೃದ್ಧಿಯಾಗಿ ಫಲ ಹೆಚ್ಚಾಗಿ ಕೊಡುವಂತೆ ಆಶೀರ್ವದಿಸ್ತಾರೆ. ಇಷ್ಟೆಲ್ಲ ಆಶೀರ್ವಾದ ನಮಗೆ ಬೇಕಾ? ವ್ಯಾಪಾರ ಅಭಿವೃದ್ಧಿ ಆಗ್ಬೇಕಾ? ನಾವು ಆದಾಯ ಹೆಚ್ಚು ತೆಗಿಬೇಕಂದ್ರೆ ನಮ್ಮ ಶರೀರದಲ್ಲೂ ಯಾವ ವ್ಯಾಧಿ ಇಲ್ಲದಂತೆ ನಾವು ದಷ್ಟಪುಷ್ಟವಾಗಿರ್ಬೇಕಂದ್ರೆ ನಾವು ನಮ್ಮ ಆದಾಯ ಈ ಹೊಲದಿಂದ, ಅಂದರೆ ನಮ್ಮಿಂದ ಏನು ಆ ಒಂದು ಕೆಲಸ ಮಾಡಿ ನಮ್ಮ ಶಕ್ತಿ ವಹಿಸಿ ಏನು ಕೆಲಸ ಮಾಡಕ್ಕೆ ದೇವ್ರು ಶಕ್ತಿ ಕೊಟ್ಟು ಅದರಿಂದ ಆದಾಯ ತಂದಿರ್ತೀವೋ ಅದರಲ್ಲಿ ನಾವು ದಶಮ ಪಾಲನ್ನು ಪ್ರತ್ಯೇಕಿಸಿ ಕೊಡುವಾಗ ನಮ್ಮ ಶರೀರದಲ್ಲೂ ಕೂಡ ಯಾವ ಒಂದು ವ್ಯಾಧಿ ಬರದಂತೆಯೂ ಕರ್ತನ ಸಮೃದ್ಧಿಯಾಗಿರ್ತಾರೆ, ಆರೋಗ್ಯದಿಂದ ತುಂಬ್ತಾರೆ, ಬಲದಿಂದ ತುಂಬ್ತಾರೆ. ಈ ಆಶೀರ್ವಾದ ನಿಮಗೆ ಬೇಕಾ? ಹಿಂದೆ ಈ ವಾಕ್ಯಕ್ಕೆ ತಕ್ಕಂತೆ ನಡ್ಕೊಳ್ಳಿ. ನಿನ್ನ ಆದಾಯದಿಂದಲೂ ಬೆಳೆಯ ಪ್ರಥಮ ಫಲದಿಂದಲೂ ಯೆಹೋವನನ್ನ ಸನ್ಮಾನಿಸಿ. ದೇವರನ್ನ ಸನ್ಮಾನ ಮಾಡೋದು ನೀವು, ನಿಮ್ಮ ಸೇವಕರನ್ನಲ್ಲ. ನೀವು ದೇವರ ಆಲಯ ಹೊತ್ತು ತಗೊಂಡು ಹೋಗೋದು, ನಿಮ್ಮ ದಾಸರನ್ನ ನೀವು ದೇವರ ಸೇವಕರಿಗೆ ಗೌರವ ಕೊಡೋದು. ಅಲ್ಲಿ ದೇವರು ಇದ್ದಾನೆ ಆ ಸ್ಥಳದಲ್ಲಿ, ಅದಕ್ಕೆ ನೀವು ಕೊಟ್ಟು ಆತನನ್ನು ಸನ್ಮಾನ ಮಾಡ್ತಾ ಇರೋದು. ಆದರೆ ಈ ಒಂದು ಆಶೀರ್ವಾದ ಸಂಪೂರ್ಣವಾಗಿ ನೀವು ಹೊತ್ಕೋಬೇಕು ಪ್ರಿಯರೇ, ಅದನ್ನು ಹೊಂದ್ಕೋಬೇಕು. ಏ ಈಗ ಪ್ರಾರ್ಥನೆಯಿಂದ ಮೊರೆ ಇಡೋಣ. ಇವತ್ತು ತಪ್ಪು ಮಾಡ್ತಾ ಇದ್ರು ನೀವು ಆ ಫಲವನ್ನು ದೇವರಿಗೆ ಆದಾಯದಿಂದ ಏನೂ ಕೂಡ ನೀವು ಸಲ್ಲಿಸ್ತಾ ಇಲ್ಲ, ಪ್ರಥಮ ಫಲವನ್ನು ದೇವರಿಗೆ ಕೊಡ್ತಾ ಇಲ್ಲ ಅಂದರೆ ಎಂದು ತೀರ್ಮಾನ ಮಾಡಿ. ಕರ್ತನೆ, ನನ್ನ ತಪ್ಪನ್ನು ಕ್ಷಮಿಸು, ನಾನು ಈ ವೇದವಾಕ್ಯಕ್ಕೆ ತಕ್ಕಂತೆ ನಾನು ನಡೀತೇನೆ ಸ್ವಾಮಿ. ಬೇಡಿಕೊಳ್ಳ್ರಿ, ಕರ್ತನು ದೊರೆಯುವಂತೆ ಕರ್ತನ್ ಮಾಡ್ತಾರೆ ಪ್ರಾರ್ಥನೆಯಿಂದ. ಹೆವನ್ಲಿ ಫಾದರ್, ಜೀವವುಳ್ಳ ತಂದೆ ಸ್ವಾಮಿ, ನನ್ನೊಂದಿಗೆ ಸೇರಿ ಯಾರ್ಯಾರು ಪ್ರಾರ್ಥಿಸ್ತಾ ಇದ್ದಾರೋ ಕರ್ತನೇ, ಒಂದು ವೇಳೆ ಅವರು ನಿನ್ನ ವೇದವಾಕ್ಯದಂತೆ ನಡೆದೇ ತಪ್ಪಾಗಿ ನಡೀತಾ ಇರ್ಬೋದು, ನಿನ್ನನ್ನು ಗೌರವಿಸದೇ ಇರ್ಬೋದು, ನಿನ್ನ ಕಾಣಿಕೆಯಿಂದ ದಶಮ ಪಾಲು ದಶಮ ಪಾಲಿನಿಂದಲೂ ಆ ಒಂದು ಬೆಳೆಯ ಪ್ರಥಮ ಫಲದಿಂದಲೂ ನಿನ್ನನ್ನು ಸನ್ಮಾನ ಮಾಡದೆ ಹೋಗ್ತಾ ಇರ್ಬೋದು. ದೇವರೇ, ಅವರನ್ನು ಅಡ್ಡಿ ಮಾಡ್ತಾ ಇರುವಂಥ ದುಷ್ಟಾತ್ಮ, ಆ ಕಠಿಣತ್ವವನ್ನು ತಂದೊಡ್ಡುತ್ತಿರುವ ದುರಾತ್ಮವನ್ನ ಯೇಸುವಿನ ನಾಮದಲ್ಲಿ ನಾನು ಶಪಿಸ್ತಾ ಇದ್ದೇನೆ ಪ್ರಭು. ಈಗಲೇ ಅವರಿಗೆ ಬಿಡುಗಡೆ ಕೊಡು ಸ್ವಾಮಿ, ಬಿಡುಗಡೆ ಕೊಡು ಪರಿಶುದ್ಧಾತ್ಮನೇ. ಅವರನ್ನು ಆಶೀರ್ವದಿಸು, ಆಶೀರ್ವದಿಸು ಅಯ್ಯ. ಈಗಲೇ ಮುಟ್ಟು ಕರ್ತನೆ ಪರಿಶುದ್ಧ ಆತ್ಮನೇ, ನೀನು ಆಳ್ವಿಕೆ ಮಾಡಪ್ಪ, ನೀನು ಆಳ್ವಿಕೆ ಮಾಡು. ಪವಿತ್ರಾತ್ಮನೇ, ನಿನ್ನನ್ನು ಅವರು ಸನ್ಮಾನಿಸುವಂತೆ ದೇವ, ಅವ್ರ ಹೃದಯದ ಕಣ್ಗಳ ಕಿವಿಗಳನ್ನು ತೆರೆ ಮಾಡು. ಪ್ರಥಮ ಫಲವನ್ನು ನಿನ್ನ ಆಲಯಕ್ಕೆ ತಂದು ಸಲ್ಲಿಸಲಿ ಅಪ್ಪ. ದಶಮ ಪಾಲಿನಿಂದ ನಿನ್ನ ಗೌರವಿಸಲಿ, ಕಾಣಿಕೆಯಿಂದ ನಿನ್ನನ್ನು ಗೌರವಿಸಲಿ ಕರ್ತನೇ. ನಿನ್ನ ಆಶೀರ್ವಾದ ನಿಧಿಯಾಗಿ ಅವರನ್ನು ಮಾರ್ಪಡಿಸು. ಅವರು ಹೀಗೆ ಮಾಡುವಾಗ ಅವರ ಮನೆಯಲ್ಲಿ ತುಂಬಿ ತುಳುಕುವಂಥ ಆಶೀರ್ವಾದ, ತೊಟ್ಟಿಗಳ ದ್ರಾಕ್ಷರಸ ತುಂಬಿ ತುಳುಕುವುದು. ಹೌದಪ್ಪ, ಕರ್ತನೆ, ಅವ್ರಿಗೆ ಹೇರಳ ಆಶೀರ್ವಾದ ತರ ತಾರೋ ಸ್ವಾಮಿ. ಅವರು ಈ ವಾಕ್ಯಕ್ಕೆ ತಕ್ಕಂತೆ ನಡೀತಾ ಇದ್ದಾರೋ, ಯಾರ್ಯಾರು ನಿನ್ನ ವಾಕ್ಯದಂತೆ ನಡೀತಾ ಇದ್ದಾರೋ ಅವರಲ್ಲಿ ಸಮೃದ್ಧಿ ವೃಷ್ಟಿ ಬರಲಿ ತಂದೆ, ಆಶೀರ್ವದಿಸು. ನೀನೀಗಲೇ ಆಶೀರ್ವಾದ ಮಾಡಿದಕ್ಕಾಗಿ ವಂದನೆ, ವಂದನೆ ಕರ್ತನೆ. ಯೇಸುವಿನ ದಿವ್ಯ ನಾಮದಲ್ಲಿ ನಾವು ಬೇಡಿಕೊಳ್ಳುತ್ತೇವೆ ತಂದೆ, ಆಮೇನ್.